ಏನಂತ ನಾತನ?
ಮತ್ತೆ ಕಾರ್ ನೋಡ್ರಿ ನೀವು.
ಇಲ್ಲ.
ಹಾ, ಕಾರಿನ ಬಾಡಿನೇ ಇಟ್ಟು ಬೆಳಗಿರ್ಬೇಕಾದ್ರ ಮಷಿನ್ ಎಟ್ಟು ಕರಿ ಇರ್ಬೇಕಲ್ಲ ಆತನ ಮತ್ತೆ. ಹಾ, ನೋಡ್ರಿ, ಯಾರ ಟ್ರಕ್ ಆತ್ರಿ ಮತ್ತೆ.
ಮತ್ತೆ ಸ್ವಲ್ಪ ಪ್ರೀತಿಯಿಂದ ಮಾತಾಡ್ಬೇಕು ನನಗೆ.
ಪ್ರೀತಿ ಅಂದ್ರೆ ಇವ ಪ್ರೀತಿ ಸನಿನೇ ಹೋಗ್ಬೇಡ ನೀ.
ಯಾಕೆ ಇಲ್ಲ, ಹಂಗೆ ಹಂಗೇನಿಲ್ಲ, ಅಷ್ಟು ದೂರದಿಂದ ಬಂದ್ರೆ ಸ್ವಲ್ಪ ಪ್ರೀತಿಯಿಂದ ಮಾತಾಡ್ರಿ, ಓಕೆನಾ?
ಡ್ಯಾನ್ಸ್ ಹೊಡೆಯಾಗಿ ನೋಡ್ದೇನೆ ಅಗಡನಿ.
ಓಕೆ, ಈಗ ನೀವು ಅಂದ್ರೆ ನನಗೆ ಬಹಳ ಇಷ್ಟ ಆಗಿರ್ರಿ ನಾನು.
ದೂರ ನಿಂತು ಮಾತಾಡ್ರಿ ಇನ್ನೊಂದ್ ಜರ.
ನಾ ದೂರನೇ ನಿಂತೀನಿ, ನೀವೇ ಹತ್ರ ಬರ್ಬೇಡ್ರಿ, ಸ್ವಲ್ಪ ದೂರ ಸರಿದು ಬಿಡ್ರಿ ಸಾಕು ಮಾತಾಡ.
ಮತ್ತೆ ಎಲ್ಲಿ ಇಲ್ಲೇ ಕೆಮ್ಮಕ್ಕ ಅಂತ ಸ್ಟೇಜ್ ಮ್ಯಾಗ ಮತ್ತೆ ನನಗೆ ಗೊತ್ತಾಗೈತಿ.
ಅವ್ರೇನು ಈ ಪ್ರಪೋಸಲ್ ಒಪ್ಕೊಳಂಗ್ ಕಾಣಕತ್ತಿಲ್ಲ. ಎಲ್ಲೇ ಬೇರೆ
ಆ, ಐತೆ ಐತೆ ಐತೆ.
ಐತ್ರಿ
ನನ್ ಮ್ಯಾಗ ನಿಮಗ ಲವ್ ಐತಿಲ್ರಿ?
ಐತ್ರಿ.
ಆಯ್ತಾ?
ಶ್ರಾವಣದಾಗ ನನ್ನ ಹಾಸಿ ಹೊರಗೆ ಬಿದ್ದಾವ್ರಿ ಹೋಗಿ.
ಓ ಮತ್ತೆ ಪಂತೆ ಮಾಡ್ಯಾನ, ಹಸಿ ಪಂತೆ. ಹೌದು
ಶ್ರಾವಣದಾಗ ಹೊರಗೆ ಬಿದ್ದಾವ್ರಿ ಹಾಸಿ ಹೋಗಿ ನಾನು.
ಏನ್ ಶ್ರಾವಣ ಮುಗ್ದೈತಿ?
ಮುತ್ಯ ಅಂದ್ರೆ ಅದ್ರ ಮುತ್ಯ ಇಲ್ರಿ ಅವ.
ಓ,
ಹೋದಲ್ಲಿ ಮಕ್ಕಳ ಕೊಟ್ಟು ಬಂದನ್ರಿ ಮುತ್ಯ.
ಆ ಹಾಡ ಇವ್ರಿಗೆ ಬರ್ದಾರ ಅನ್ಸುತ್ತ ಅವ್ರ ಶಿವಪುತ್ರ.
ಹೌದು.
ಶ್ರೀಪುತ್ರ ಮುತ್ಯ ನಮ್ ಶಕ ರೀ, ನಮಗ್ ಶಕ ಮಠ.
ಯಾವ್ದು ಹೇಳ್ರಿ ಅದು ನೋಡೋಣ. ಅಲ್ಲ, ಹಾಡ ಯಾವ್ದು ಹೇಳ್ರಿ ನೋಡೋಣ ಅಂತ.
ಯಾವ್ದ್ರಿ?
ಅವ್ರ ಶಿವಪುತ್ರ ಅವ್ರು ಹಾಡಿದಾರ.
ನೀವು ಹಾಡದ ಬಳಕ ನಾ ಹಾಡ್ತೇನ್ರಿ.
ಇಲ್ರಿ, ನೀವ ಗೊತ್ತೈತೆ ಅಂತ ಹೇಳಿದ್ರಲ್ರಿ, ನೀವ ಹಾಡ್ರಿ. ನಾನು
ಗೊತ್ತದ್ರಿ, ನೀವು ಹಾಡದ ಬಳಕ ನಾ ಹಾಡ್ತೇನ್ರಿ. ಅಷ್ಟು ಸರಳವಾಗಿ ಹಾಡಕ್ ಬರಲ್ರಿ ಮುತ್ಯ ಇದು.
ಬ್ಯಾಡ್ರಿ, ನೋಡ್ಬ್ಯಾಡ್ರಿ, ಹಂಗ ನೋಡ್ಬ್ಯಾಡ್ರಿ ಅಂತಾರ ಅವ್ರು.
ನೋಡು ಟೈಮ್ ಅದ, ನೋಡ್ಬೇಕಾಗ್ತದ. ಟೈಮಿಂಗ್ ಎಷ್ಟಾಗಿದೆ ಬಾ ಹುಡುಗ?
ಅದು ಹೆಂಗ ರೌಡಿಗಳು ನೋಡ್ದಂಗ ದುರ್ಗುಟ್ಕೊಂಡ್ ನೋಡಿದ್ರ ನಾವೇನ್ ಮಾಡೋದು?
ಎರಡು ಗಂಟೆ ಸನಿಯಾಗಿದೆ ಹೋತಮ್ಮ. ನೋಡ್ಬೇಕಾಗ್ತದ, ನೋಡ್ಬೇಕು.
ಈಗ ನಾನು ನಿಮಗೆ ಪ್ರಪೋಸ್ ಮಾಡ್ತೀನಿ, ನೀವು ನನಗೆ ರಿಪ್ಲೈ ಮಾಡ್ಬೇಕು.
ನನ್ನ ಕೈಲಿ ಎಷ್ಟು ನಿಲ್ತದ ಅಷ್ಟು ಮಾಡ್ತೀನಿ ಹೇಳವ.
ಹಾ, ಓಕೆ ಓಕೆ. ಏ ಪ್ರಪೋಸ್ ರೀ, ಮತ್ತೆ ನೀವು ಬೇರೆ ತಿಳ್ಕೊಬೇಡ್ರ. ಹೆಸರು ಏನಂದ್ರ ನಾವು ಅರವಿಂದ.
ಅರವಿಂದ.
ಓಕೆ, ಒಂದು ಒಡಪಾಗಿ ಹೇಳ್ತೀನಿ. ಗಾಜಿನ ಗ್ಲಾಸು ಕೈ ಬಿಟ್ರೆ ಗಲಾಸು. ನಮ್ಮ ಮುತ್ತನ ಹೆಸರು ಅರವಿಂದ್ ಮುತ್ಯ ಅಂತ ನಾ ಹೇಳ್ತೀನಿ. ನನ್ನ ಹೆಸರು ಇದೇ ತರನೇ ಒಡಪಾಗಿ ಕೇಳ್ಬೇಕು ನೀವು. ಏ ಹೇಳ್ತಾರ ಅಲ್ಪ
ಇಲ್ಲ ಗುಮ್ಮಿಗೆ ಬಿತ್ತ ತಂಗಿ ನನಗೆ
ಹಂಗಂದ್ರೆ ನಂಗೆ ಗೊತ್ತಿಲ್ಲ.
ಒಮ್ಮೆ ಕೈ ಹಾಕಿ ನೋಡ್ ಮತ್ತೆ ಅನಾಹುತ ಮತ್ತೆ ನೀ ಕೈ ಹಾಕ್ಲಾರ್ದೆ ಬಿಡ್ತೇನೆ. ನೀ ಎಟ್ಟು ಇದ್ರು ಆಳ ತಳ ಇಟ್ಟದ ಗೊತ್ತದ ನಿನಗೆ.
ಭಾಳ ಗುಮ್ಮಿಗೆ ಅದ್ರಿ ಇದು.
ಹಾ, ಓಕೆ, ನೀವು ನೀವು ಹೇಳ್ಬೇಕೀಗ ನನಗೋಸ್ಕರ. ನಾನು ನಿಮ್ಗೋಸ್ಕರ ಹೇಳ್ತೀನಿ, ನೀವು.
ನಿಮಗೋಸ್ಕರ ನಾ ಹೇಳಕ್ ಬರುದಿಲ್ಲವ.
ಅಲ್ಲ, ನಿಮ್ಮ ಅವನ ಮುದುಕರ್ನ ಇಟ್ಟು ಮಳ ಮಾಡ್ತೀರಿ, ನಮ್ಮಂತ ಸಣ್ಣ ಹುಡುಗರ್ನ ಇಟ್ಟು ಹಳ್ಳಾಗಿರ್ತೀವಿ.
ಹಾ, ಮತ್ತೆ ಯಾರು? ಏ ಇಲ್ರಿ, ಸುತ್ತ ತಮಾಷೆ ಮಾಡತ್ತೀವಿ.
ಮೊದಲಿಗೆ ಬಂದು ಹದಿಮೂರು ಎಕರೆ ಕೈ ಹಾಕ್ಯಾರ್ರಿ ಅವರು.
ಗೊತ್ತಾಗೈತೆ ನನಗೆ.
ಏ ಇಲ್ರಿ, ನಾವು ಆಸ್ತಿ ನೋಡಿ
ಎಲ್ಲ ಗೊತ್ತಿಲ್ಲದೆ.
ನೀವು ಅದ್ರಾಗ ಅದ ಹದಿಮೂರು ಎಕರೆ ಕೈ ಹಾಕ್ಯಾರ ಕರೆ, ನೀವು ಹತ್ತು ಎಕರೆ ಸೈಡಿಗೆ ಇಟ್ಟು ಬರೀ ಮೂರು ಎಕರೆ ಎಟ್ಟೆ ಕೈ ಹಾಕಿ ಕೊಟ್ಟಿರಿ ಅವ್ರಿಗೆ.
ಬರೋರಲ್ಲ, ಮನಸ್ಸು ನೋಡಿ ಬರೋರಿಲ್ಲ. ಹೌದಲ್ಲ?